TV Kannada.
ನಾವು ಯಾವಾಗ ಈ ದೇವ್ರಿಗೆ ಬಂದು ಕಾಲಿಟ್ವೋ ಅವತ್ತಿಂದ ನೆಮ್ಮದಿ, ಶಾಂತಿ, ಜೀವಗಳು ನೆಕ್ಸ್ಟ್ ಹೋಗೋಂಥದ್ದು ಕೂಡ ಉಳ್ಕೊಂಡಿದೆ. ಇಷ್ಟೇ ಇಷ್ಟು ಭಸ್ಮ ತಗೊಂಡೋಗಿ ನಾನು ಹಚ್ಚಿದ ತಕ್ಷಣವೇ ನೆಕ್ಸ್ಟ್ ಡೇನೇ ಡಿಸ್ಚಾರ್ಜ್ ಆದರು.
ಆರೋಗ್ಯ ಸಮಸ್ಯೆ ಇದ್ದಂಥವರಿಗೆ ತೀರ್ಥ ಅಂತೇಳಿ ಹಾಕ್ತೀವಿ. ವೇಗವಾಗಿ ಆರೋಗ್ಯ ಕೂಡ ಸಮಸ್ಯೆ ಪರಿಹಾರ ಆಗ್ತಿರತ್ತೆ.
ಇಲ್ಲಿ ಬಂದಮೇಲೆ ನನಗೆ ನಮ್ಮಮ್ಮ ಒಂದು ಸ್ವಲ್ಪ ಉಳಿದ್ರು ಅಂತಲೇ ಹೇಳ್ಬೋದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ shivamogga ಜಿಲ್ಲೆ ಶಿಕಾರಿಪುರ ತಾಲೂಕು ಬಿಳಿಕಿ ಪೋಸ್ಟು kanahalli ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ. ಮಹಾಲಕ್ಷ್ಮಿ ದೇವಸ್ಥಾನ ಎಂದ ಕೂಡಲೇ ನೆನಪಿಗೆ ಬರುವುದು ಕೊಲ್ಲಾಪುರ ಲಕ್ಷ್ಮೀ ದೇವಸ್ಥಾನ ಹಾಗೂ ಗೊರವನಹಳ್ಳಿಯ ಮಹಾಲಕ್ಷ್ಮಿ ದೇವಸ್ಥಾನ. ಆದರೆ shivamogga ಜಿಲ್ಲೆಯ kanahalli ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ದಿನೇ ದಿನೇ ಪವಾಡಗಳು ನಡೆಯುತ್ತಲೇ ಇವೆ. ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರಗಳಂದು ಈ ದೇವಸ್ಥಾನದಲ್ಲಿ ಪವಾಡಗಳು ನಡೆಯುತ್ತಿವೆ.
ನನ್ನ ಹೆಸರು ಭಾರತಿ ಅಂತ, ನಾನು ತಾಳ್ಗುಂದಿಂದ ಬಂದಿದ್ದೀನಿ. ನಾವು ಈ ದೇವರಿಗೆ ನಡ್ಕೊಂಡು ಕುಂತು ಒಂದು 5 ವರ್ಷನೇ ಆಯಿತು ಅನಿಸುತ್ತೆ. ನಮಗೆ ಎಷ್ಟು ಅಂದರೆ ಎಲ್ಲ ಐತಿ ನಮಗೆ, ಆದರೆ ನೆಮ್ಮದಿನೇ ಇರಲಿಲ್ಲ. ಅದಿಲ್ಲ ಅಂದರೆ ಜೀವನನೇ ವೇಸ್ಟು ಅಂದ್ಕೊಬಿಟ್ಟಿದ್ವಿ ನಾವು. ತುಂಬ ಜೀವಗಳನ್ನೇ ಲಾಸ್ ಮಾಡ್ಕೊಬಿಟ್ವಿ, ಅಂದರೆ ಪ್ರಾಣನೇ ಹೋಗ್ಬಿಡ್ತು ಅಂಥ ಸಮಸ್ಯೆ ಎಲ್ಲ ಇತ್ತು. ನಾವು ಯಾವಾಗ ಈ ದೇವ್ರಿಗೆ ಬಂದು ಕಾಲಿಟ್ವೋ ಅವತ್ತಿಂದ ನೆಮ್ಮದಿ, ಶಾಂತಿ, ಜೀವಗಳು ನೆಕ್ಸ್ಟ್ ಹೋಗೋಂಥದ್ದು ಕೂಡ ಉಳ್ಕೊಂಡಿದೆ. ರೀಸೆಂಟಾಗಿ ತುಂಬ ಅಂದರೆ ತುಂಬಾ, ತುಂಬ ಅಂದರೆ ಅದು ಬರೀ ಮಾತಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಸಮಸ್ಯೆ ಬಗೆಹರಿದಿದೆ. ನಾನು ರೀಸೆಂಟಾಗಿ ಆಗಿರೋ ಒಂದು ಇನ್ಸಿಡೆಂಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಪ್ಪಂಗೆ ಹುಷಾರಿರಲಿಲ್ಲ. ಹೇಗೆ ಅಂದರೆ ಎಲ್ಲ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. 3 ದಿನ ICU ಅಲ್ಲಿ ಕೂಡ ಇದ್ದರು. ನಾನು ಒಬ್ಬಳೇ ಬಂದು, ಮನೇಲಿ ಯಾರೂ ಇರಲಿಲ್ಲ, ಒಬ್ಬಳೇ ಬಂದು ಇಲ್ಲಿ ಕೇಳಿದೆ. ಅದೇ ಏನೂ ಆಗಿಲ್ಲ, ಅವ್ರಿಗೆ ಹುಷಾರಾಗುತ್ತೆ ಅಂತ. ಬರೀ ಅಷ್ಟೆಲ್ಲ ಟ್ರೀಟ್ಮೆಂಟ್ ಕೊಟ್ಟರು ಏನೂ ರಿಯಾಕ್ಟ್ ಮಾಡ್ತಾನೇ ಇರದೇ ಇರೋರು. ಇಷ್ಟೇ ಇಷ್ಟು ಭಸ್ಮ ತಗೊಂಡೋಗಿ ನಾನು ಹಚ್ಚಿದ ತಕ್ಷಣವೇ ನೆಕ್ಸ್ಟ್ ಡೇನೇ ಡಿಸ್ಚಾರ್ಜ್ ಆದರು. ಇದನ್ನೆಲ್ಲ ಒಂದು ಪವಾಡ ಅಂತಲೇ ಹೇಳ್ಬೋದಲ್ಲ. ಸೊ ಇದಕ್ಕಿಂತ ಜಾಸ್ತಿ ಇನ್ನೇನು ನಾನು ಹೆಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತೆ? ಅದು ನಾವು ಎಷ್ಟು ಹೇಳಿದ್ರೂ ಕಡಿಮೆನೇ. ನೀವು ಒಂದು ಸರಿ ಇಲ್ಲಿಗೆ ಬಂದು ಆ ಎಕ್ಸ್ಪೀರಿಯೆನ್ಸನ್ನ ನೀವು ಅನುಭವಿಸಿದಾಗ ಮಾತ್ರ ಅದು ನಿಮಗೆ ಗೊತ್ತಾಗೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ವೀಕ್ಷಕರೇ, ಒಮ್ಮೆ ನೀವು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಸಾಕು, ನಿಮ್ಮಲ್ಲಿರುವ ಸಾವಿರಾರು ಸಮಸ್ಯೆಗಳು ಪರಿಹಾರ ಆಗುವುದು ಖಚಿತ. ಅದೆಷ್ಟೋ ವರ್ಷಗಳಿಂದ ಇನ್ನೂ ಮದುವೆ ಆಗದೆ ಇರುವವರಿಗೆ ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಮದುವೆಯಾಗಿದೆ, ಮಕ್ಕಳು ಕೂಡ ಆಗಿವೆ. ಮನೆ ಕಟ್ಟಲು ಸಾಕಾಗುವಷ್ಟು ದುಡ್ಡು ಇದ್ದರೂ ಮನೆ ಕಟ್ಟಲಾಗದೆ ಇರುವವರು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಸುಂದರವಾದ ಮನೆ ಕಟ್ಟಿಕೊಂಡು ಸುಖವಾದ ಜೀವನ ನಡೆಸುತ್ತಿದ್ದಾರೆ.
ನಮಸ್ತೆ ಎಲ್ಲರಿಗೂ. ನಾನು ದಿಂದಳ್ಳಿಯಿಂದ ಗಗನ ಅಂತ ನಮ್ಮ ಹೆಸರು. ನಮ್ಮ ಮನೇಲಿ ನಮ್ಮ ಪಪ್ಪ ಡೆತ್ ಆದಾಗಿಂದ ನಮ್ಮ ಮನೆಗೆ ತುಂಬ ಸಮಸ್ಯೆ. ಅವರಿದ್ದಾಗೂ ಸಮಸ್ಯೆ ಇತ್ತು, ಇವಾಗೂ ಸಮಸ್ಯೆ ಇತ್ತು. ನಾವೆಷ್ಟು ಕಷ್ಟಪಟ್ಟಿದ್ವಿ ಅಂದರೆ ಆ ಮಹಾಲಕ್ಷ್ಮಿಗೆ ಗೊತ್ತು. ನಮ್ಮಮ್ಮಂಗೆ ಹುಷಾರಿರಲಿಲ್ಲ, ತುಂಬ ಹಾಸ್ಪಿಟ್ಲಿಗೆಲ್ಲ ಹೋದರೂ ಉಳಿಯಲ್ಲ ಅಂತ ಹೇಳಿದರು ಅವರು. ಆಮೇಲೆ ನಮ್ಮ ದೊಡ್ಡಪ್ಪರ ಮನೆ ಇಲ್ಲೇ ಗಿಣಿವಾಲ್ದಲ್ಲಿ ಇರೋದು. ಅವರು ನಮಗೆ ಇಲ್ಲಿ kanahalliಗೆ ಮಹಾಲಕ್ಷ್ಮಿ ಅಂತ ಒಳ್ಳೆಯದಾಗಿದೆ ನೋಡಿ ಹೋಗೋಣ ಅಂತ ಹೇಳಿದರು. ಇಲ್ಲಿ ಬಂದಮೇಲೆ ನನಗೆ ನಮ್ಮಮ್ಮ ಒಂದು ಸ್ವಲ್ಪ ಉಳಿದ್ರು ಅಂತಲೇ ಹೇಳ್ಬೋದು. ಅಂದರೆ ನನ್ನ ಆರೋಗ್ಯ ಸಮಸ್ಯೆನೂ ಒಂದು ಸ್ವಲ್ಪ ಕಂಟ್ರೋಲ್ ಆಯಿತು. ಅಂದರೆ ತುಂಬ ಒಳ್ಳೆಯದಾಗಿದೆ ನಮಗೆ. ನಾನು ಚಿಕ್ಕ ವಯಸ್ಸಿಂದನೂ ಆರೋಗ್ಯ ಸಮಸ್ಯೆ ಅಂದರೆ ಪರ್ಸ್ನಲ್ ಪ್ರಾಬ್ಲಮ್ ಆಗಿರ್ಬೋದು, ನಂದು ಮಂಡಿ ಸಮಸ್ಯೆ ಆಗಿರ್ಬೋದು, ಹೆಲ್ತ್ ಇಶ್ಯೂ, ಪ್ರತಿ ನನ್ನ ಹೆಲ್ತ್ ಇಶ್ಯೂ ಆಗಿರ್ಬೋದು ನನಗೆ ಕಂಟ್ರೋಲ್ ಆಗಿದೆ. ನನಗೆ ನಮ್ಮಮ್ಮ ಫುಲ್ಲು ತಲೆಗೊಡೆದು ಬೈಕಿಂದ ಬಿದ್ದು ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿದ್ರು ನಮ್ಮಮ್ಮ. ಈಗೂ ಪರವಾಗಿಲ್ಲ ನಮ್ಮಮ್ಮ. ನಮ್ಮ ಮನೆ ಸಮಸ್ಯೆ ಎಲ್ಲ ಆಲ್ಮೋಸ್ಟ್ ಕಂಟ್ರೋಲ್ ಆಗಿದೆ ಅಮ್ಮನಿಂದ. ನಮ್ಮ ಅಕ್ಕಗೆ ಎಲ್ಲ ಹಬ್ಸಿದ್ರು ಭಾಳ. ನನಗೂ ನಮ್ಮ ಅಕ್ಕಂಗೂ ತುಂಬ ಇದ್ದದ್ದೆಲ್ಲ ತುಂಬ ಊರಲ್ಲಿ ತುಂಬ ಹಬ್ಸಿದ್ರು. ಅದನ್ನು ಅಮ್ಮನೇ ನೋಡಿಕೊಂಡ್ಲು. ಆಮೇಲೆ ಮತ್ತೆ ಅವಳಿಗೆ ಬಿಕ್ತನನೇ ಆಗ್ತಿರ್ಲಿಲ್ಲ ಯಾವುವು. ಆಮೇಲೆ ಅಮ್ಮನೇ ಒಂದು ಬಿಕ್ತನ ಕಳಿಸಿದ್ರು. ಅದೇ ಬಿಕ್ತನ ಆಗಿ ಮದುವೆ ಮಾಡಿ ಅವಳು ಚೆನ್ನಾಗಿದ್ದಾಳೆ ಇವಾಗ ಲೈಫಲ್ಲಿ. ನನ್ನ ಲೈಫ್ ಇವಾಗ ನೆಡ್ಸ್ಕೊಟ್ಟು ನಮ್ಮ ಲೈಫು ಒಂದು ಸ್ವಲ್ಪ ಸೆಟ್ಲಾಗಿದೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅದೆಷ್ಟೋ ನಿರುದ್ಯೋಗ ಯುವಕ ಯುವತಿಯರು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಸರ್ಕಾರಿ ಕೆಲಸ ಸಿಕ್ಕಿ ಈಗ ಸುಖವಾದ ಜೀವನ ನಡೆಸುತ್ತಿದ್ದಾರೆ. ಜಮೀನಿನ ಸಮಸ್ಯೆ, ಕೋರ್ಟು ಕಚೇರಿ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಅಣ್ಣ ತಮ್ಮಂದಿರ ಜಗಳ, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ. ಈ ದೇವಸ್ಥಾನಕ್ಕೆ ಹೋಗಿ ಬಂದ ಭಕ್ತರಿಗೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ರೀ ಕ್ಷೇತ್ರ ಮಹಾಲಕ್ಷ್ಮಿ, kanahalli, Shikaripura taluk, shivamogga ಜಿಲ್ಲೆ. ಈ ಅಮ್ಮ ಮಧ್ಯಗ್ರಾಮದಲ್ಲಿ ಬಂದು ನೆಲೆಸೋಕ್ಕೆ ಮುಂಚೆ ಭಾಳ ಕಾರಣಗಳಿದೆ.
ಆ ಕಾರಣ ಅಂತೇಳಿದ್ರೆ ಭಾಳಷ್ಟು ನಮಗೂ ಕೂಡ ಕಷ್ಟಗಳನ್ನು ಕೊಟ್ಟು ಅಮ್ಮ ಇವತ್ತು ಮಧ್ಯ ಗ್ರಾಮದಲ್ಲಿ ನಮ್ಮ ಮನೆಯೇ ದೇವಸ್ಥಾನ ಮಾಡ್ಕೊಂಡು ಇವತ್ತು ಬಂದಂಥ ಭಕ್ತರಿಗೆಲ್ಲರಿಗೂ ಒಳ್ಳೆಯದನ್ನು ಮಾಡ್ಕೊತ ಬಂದಿದೆ. ಅಂದರೆ ಆರೋಗ್ಯ ಸಮಸ್ಯೆ, ವಿವಾಹದ ಸಮಸ್ಯೆ, ಆನಂತರ ಮಾಟ ಮಂತ್ರ ದೋಷ, ಈ ಥರ ಏನಾದರೂ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ಕೊತ ಬಂದಿದೆ. ಅದಕ್ಕಿಂತ ಪೂರ್ವದಲ್ಲಿ ನಮಗೂ ಕೂಡ ಭಾಳಷ್ಟು ಕಾಡಾಟ ಕೊಟ್ಟಿತ್ತು. ಅಂದರೆ ಮೂಲ ಸ್ಥಳಕ್ಕೆ ಹೋದಾಗ ಅಲ್ಲಿ ಕೊಡದ ಆಕಾರದಲ್ಲಿ ಒಂದು ಕಲ್ಲು ಬಿದ್ದಿತ್ತು. ಅದು ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಭಾಳ ಕಾಡೋದಕ್ಕೆ ಆರಂಭ ಮಾಡ್ತಾಯಿತ್ತು ನಮಗೆ. ಯಾವಾಗಲೂ ಅಲ್ಲಿ ಹೋದಾಗ ನಮ್ಮನ್ನ ಕರೆಯೋದು, ಯಾವುದೋ ಒಂದು ಹೆಣ್ಣಿನ ಪ್ರತಿದ್ವಂದ್ವಿಯಲ್ಲಿ ಮಾತಾಡ್ಸಿದಂಗೆ ಆಗೋದು, ಪದೇ ಪದೇ ಆಗಿ ನಾಗರ ಹಾವುಗಳು ಬಂದು ನನ್ನನ್ನು ಕಡಿಯೋಕ್ಕೆ ಬಂತು, ನಮ್ಗೆ ಆ ಥರ ಬೆನ್ನು ಹತ್ಕೊಂಡು ಬರ್ತಾಯಿತ್ತು. ನಾವು ಅದನ್ನೆಲ್ಲ ನೋಡಿ ಭಯ ಪಡ್ತಾ ಇದ್ದೆ. ಮನೇಲಿ ಬಂದೆಲ್ಲ ಹೇಳ್ತಿದ್ದೆ, ಈ ಥರ ಎಲ್ಲ ಹಾವು ಬಂದಂಗೆ ಆಗ್ತೈತಿ, ಆನಂತರ ಮನುಷ್ಯರ ಧ್ವನಿಯಲ್ಲಿ ಬಂದು ಕರೆದಂಗೆ ಆಗ್ತೈತಿ ಅಂತೇಳಿ. ಆವಾಗ ಅವರೆಲ್ಲ ನಮ್ಮ ಮನೆಯವರೆಲ್ಲ ನಿನಗೆ ಸುಮ್ಮನೆ ಹುಚ್ಚಿಡತಿ, ನೀ ಅದ್ರ ಬಗ್ಗೆ ತಲೆಕೆಡಿಸ್ಕೋಬೇಡ ಅಂತೇಳಿ ನನಗೆ ಬೈತಾಯಿದ್ರು. ಆ ಥರ ಭಾಳಷ್ಟು ದಿನಗಳವರೆಗೂ ಆಗ್ತಾನೆ ಇತ್ತು. ಆ ನಂತರದಲ್ಲಿ ನಾವು ಪ್ರತಿನಿತ್ಯ ಗದ್ದೆಯಲ್ಲಿ ಉಳುಮೆ ಮಾಡೋದು, ಹೂ ಬೆಳೆಯೋದು, ಈ ಥರದ್ದೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಪ್ರತಿನಿತ್ಯನೂ ಅದೇ ಥರ ಆಗೋದು, ಹಾವು ಬರೋದು, ಸಮಸ್ಯೆ ಆಗೋದು, ಈ ಥರದ್ದೆಲ್ಲ ಆಗ್ತಾನೇ ಇತ್ತು. ನಮ್ಮ ಮನೇಲಿ ಹೇಳಿದರೆ ನಿರ್ಲಕ್ಷ್ಯ ಮಾಡ್ತಾಯಿದ್ರು. ಆ ನಂತರದಲ್ಲಿ ಮತ್ತೆ ಯಾವುದೋ ಒಂದು ದೈವ ಸನ್ನಿಧಾನದ ಹತ್ರ ಹೋಗಿ ಕೇಳಿದಾಗ, ಇಲ್ಲ ಅದು ಯಾವುದೋ ಒಂದು ದೈವಶಕ್ತಿ ಒಲಿಯದಿದೆ, ಅದಕ್ಕೋಸ್ಕರ ಆ ಥರ ಆಗ್ತೈತೆ ಅಂತ ಹೇಳಿದರು. ನಮಗೆ ದೈವಶಕ್ತಿ ಬ್ಯಾಡ, ಆ ಥರದ್ದೆಲ್ಲ ನಮಗೆ ಸಮಸ್ಯೆ ಆಗುತ್ತೆ, ದೈವಶಕ್ತಿ ಅಂದರೆ ನಮಗೆ ಭಯ ಆಗುತ್ತೆ ಅಂತೇಳಿ ನಾವು ಅದನ್ನು ಭಾಳ ನಿರ್ಲಕ್ಷ್ಯ ಮಾಡಿಬಿಟ್ವಿ. ಕೆಲವೊಂದು ವರ್ಷದವರೆಗೂ ಹೂವಿನ ವ್ಯಾಪಾರ ಎಲ್ಲ ಮಾಡ್ತಾಯಿದ್ದೀವಿ. ಹೂವಿನ ವ್ಯಾಪಾರ ಬೆಳೆಯೋದು, ಹೂ ಬೆಳೆಯೋದು, ನಾವು ಅಲ್ಲೇ ತಗೊಂಡೋಗಿ ಶಿರಾಳಕೊಪ್ಪದಲ್ಲಿ ತಗೊಂಡು ಹೂವಿನ ವ್ಯಾಪಾರ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ದೀವಿ. ಅವಾಗ ಮತ್ತು ನಮಗೆ ಕಾಡೋದಕ್ಕೆ ಆರಂಭ ಆಗ್ಬಿಡ್ತು. ಎಷ್ಟು ಬೆಳೆದರೂ ಹೂ ಬೆಳೆದರೂ ದುಡ್ಡು ನಿಲ್ತಾ ಇರಲಿಲ್ಲ, ಆರೋಗ್ಯದಲ್ಲಿ ಕೂಡ ಸಮಸ್ಯೆ ಆಗೋದು, ಈ ಥರದ್ದೆಲ್ಲ ಆಗ್ತಾಯಿತ್ತು. ಆದರೆ ಅಲ್ಲಿ ಕೆಲವು ದೈವಶಕ್ತಿಗಳು ಮುಳುಗಿರುವಂಥವೆಲ್ಲ ಸಿಗೋದಕ್ಕೆ ಆರಂಭ ಆಯಿತು. ಮೊದಲು ಕೊರಲು ಆಗುವಂಥ ಸಂದರ್ಭದಲ್ಲಿ, ಆನಂತರ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ದೇವ್ರ ವಿಗ್ರಹಗಳೇ ಸಿಗಕತ್ತಕ್ಕೆ ಆರಂಭ ಆಗ್ಬಿಡ್ತು. ಅವಾಗ ನಾವು ಭಯಪಟ್ಟಿವಿ, ಈ ಥರ ಎಲ್ಲ ಯಾಕೆ ಆಗ್ತೈತಿ ಅಂತೇಳಿ. ಆನಂತರ ಮತ್ತೊಂದು ಸ್ವಲ್ಪ ಕೆಲವು ದಿನಗಳ ಕಾಲ ಹಾಗೆ ಬಿಟ್ಬಿಟ್ಟಿವಿ. ಆನಂತರ ದೇವ್ರನ್ನ ನಾವು ಮರ್ತು ಬಿಟ್ಟಿವಿ, ದೇವ್ರು ಬ್ಯಾಡ ನಮಗೆ ಈ ಥರದ್ದೆಲ್ಲ, ದೇವ್ರು ಸಿಕ್ಕರು ಅದು ಯಾವುದೋ ಒಂದು ಹಳೆ ಕಾಲ ದೇವಸ್ಥಾನ ಬಿದ್ದಿರ್ಬೋದು ಅಂತೇಳಿ ನಾವು ಅದನ್ನು ನಿರ್ಲಕ್ಷ್ಯ ಮಾಡಿದ್ವಿ. ಆನಂತರ ಅದು ದೇವ್ರು ನಮ್ಮ ಮನಸ್ಸಲ್ಲಿ ಇಟ್ಕೊಬಿಟ್ಟಿದೆ, ಈ ಸನ್ನಿಧಾನದಲ್ಲಿ ಏನಾದ್ರು ಮಾಡಿ ಅವನಿಗೆ ಒಲಿಬೇಕು ಅಂತೇಳಿ. ಅದು ಪ್ರತಿನಿತ್ಯ ಮತ್ತೆ ಮನೇಲಿದ್ದಾಗ ಕೂಡ ಕನಸಲ್ಲಿ ಬಂದು ಹೇಳ್ತಾ ಇತ್ತು, ಈ ಥರ ಸಮಸ್ಯೆ ಭಾಳ ಐತಿ, ನಿನ್ನ ಮನೆಗೆ ಬರ್ತೀನಿ ಬರ್ತೀನಿ ಅಂತೇಳಿ ಭಾಳ ಹೇಳ್ತಾ ಇತ್ತು. ನಾವು ನಿರ್ಲಕ್ಷ್ಯ ಮಾಡಿಬಿಟ್ವಿ. 2009ರಲ್ಲಿ ನಮ್ಮ ಅಕ್ಕಾರ ಮದುವೆ ಆಯ್ತು, ನಿಶ್ಚಯ ಆಗಿತ್ತು. ಅವಾಗ ಮನೆ ಬಿದ್ದೋಗ್ಬಿಡ್ತು. ಹಳೆ ಮನೆ ಜಾಗ ಇತ್ತು ನಮ್ಮ ಈ ಜಾಗದಲ್ಲಿ, ಹಳೆ ಮನೆ ಬಿದ್ದೋಗ್ಬಿಡ್ತು. ಬಿದ್ದ ತಕ್ಷಣ ನಾವು ಮನೆ ಕಟ್ಟಬೇಕಾಯ್ತು, ಯಾಕಂದರೆ ಮದುವೆ ಕೂಡ ಇತ್ತು ನಮ್ಮ ಮನೇಲಿ. ಅವಾಗ ಮನೆ ಕಟ್ಟಲೇಬೇಕಾದಂಥ ಕಾರಣಕ್ಕೆ ನಾವು ಮನೆ ಕಟ್ಟೋದಕ್ಕೂ ಕೂಡ ಆರಂಭ ಮಾಡಿದ್ವಿ. ಅಂಥ ಸಂದರ್ಭದಲ್ಲಿ ಅಮ್ಮ ಅದು ಏನು ಮಾಡಿದೆ ಅಂದರೆ, ಜಮಟಿ ಕಲ್ಲು ಒಳಗಡೆಗೆ ಬಂದು ಸೇರ್ಕೊಬಿಟ್ಟೈತಿ. ಬಂದು ಸೇರ್ಕೊಂಡು ಮೆಟ್ಲುಗಾಲು ಒಳಗಡೆ ಬಂದು ಅದನ್ನು ತುಳಿದ ತಕ್ಷಣ ನಮಗೆ ಆರೋಗ್ಯ ಸಮಸ್ಯೆ ಎಲ್ಲ ಆರಂಭ ಆಕತ್ಬಿಡ್ತು. ಹಿಂಗೆ ಯಾಕೆ ಆಗತ್ತು, ನಮಗೆ ಆ ಹಿಂದಿಂದು ಎಲ್ಲ ನೆನಪು ಮರ್ತೋಗ್ಬಿಟ್ಟಿತ್ತು. ಗದ್ದೆಲೆಲ್ಲ ವಿಗ್ರಹಗಳು ಸಿಕ್ಕಿದ್ದು ಅದನ್ನೆಲ್ಲ ಮರ್ತು ಬಿಟ್ಟಿದ್ವಿ, ನಮ್ಮ ಜೀವನ ನಾವು ಸಾಗಿಸ್ತಾ ಇದ್ದೀವಿ. ಇದು ಜಮಡಿ ಕಲ್ಲು ಒಳಗಡೆ ಬಂದು ಸೇರ್ಕೊಂಡು ನಮ್ಮನ್ನೆಲ್ಲ ಕಾಡ್ಸೋದಕ್ಕೆ ಆರಂಭ ಮಾಡಿಬಿಡ್ತು. ಅವಾಗ ನಾವು ಈ ಥರ ಯಾಕೆ ಆಗ್ತೈತಿ ಅಂತೇಳಿ ಮತ್ತೆ ಪ್ರಶ್ನೆ ಮಾಡಿ ಕೇಳಿದ ತಕ್ಷಣ ಮತ್ತಿಲ್ಲ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ದಿಲ್ಲ, ಅದಕ್ಕೋಸ್ಕರ ಈ ಥರ ಆಗ್ತೈತೆ ಅಂತೇಳಿ ಕನಸಲ್ಲಿ ಮತ್ತೆ ಬಂದು ಹೇಳ್ತು. ಮತ್ತು ಇಲ್ಲೆಲ್ಲ ದೇವರ ಇದು ಒಂಥರ ಪೂರ್ಣವಾಗಿರೋಂಥ ದೇವರ ವಿಗ್ರಹಗಳು ನಮಗೆಲ್ಲ ಸಿಗಬೇಕು, ಈಶ್ವರ ಬಸವಣ್ಣ ಎಲ್ಲ ಇದಾವೆ ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತು ಅದು ಈಶ್ವರ ಬಸವಣ್ಣ ಎಲ್ಲ ಸಿಗಬೇಕಲ್ಲ ಮತ್ತು ಅಂತೇಳಿ ನಾನು ಒಂದು ಪರೀಕ್ಷೆ ಮಾಡೋದಕ್ಕೆ ಆರಂಭ ಮಾಡಿದೆ. ಯಾವ ಥರ ಅಂತೇಳಿದರೆ, ಅಲ್ಲೇ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಪತ್ರೆ ವೃಕ್ಷ ಇತ್ತು. ಆ ಪತ್ರೆ ವೃಕ್ಷ ಹತ್ರದ ಹೋಗಿ ಒಂದು 5 ಪತ್ರೆ ಹಿಡ್ಕೊಂಡು ಈ ಯಾವ್ದಾರ ಜಾಗದಲ್ಲಿ ಹೋಗಿ ಆ ಪತ್ರೆ ಬಿತ್ತು ಅಂದ್ರೆ ಆ ಜಾಗದಲ್ಲಿ ದೇವರ ವಿಗ್ರಹ ಐತಿ, ಅದನ್ನು ತೆಗೆಯೋಣ ಅಂತೇಳಿ ಪ್ರಯತ್ನ ಮಾಡಿದೆ. ಅದು ಅಲ್ಲಿಂದ ತಗೊಂಡು ಹೋಗಿ ನಮ್ಮ ಗದ್ದೆ ಬರೋವರೆಗೂ ಆ ಪತ್ರಿ ಬೀಳಲೇ ಇಲ್ಲ. ಅವಾಗ ನಾವು ಭಯಪಟ್ಟು ಯಾಕೆ ಪತ್ರಿ ಬೀಳಲಿಲ್ಲ, ಮತ್ತು ಯಾಕೆ ದೇವ್ರು ಸಿಗ್ತಾ ಇಲ್ಲ ನಮಗೆ, ನಮಗೆ ಯಾಕೆ ಈ ಥರ ಕಷ್ಟ ಆಗ್ತೈತೆ ಅಂತ ಮತ್ತೆ ಪ್ರಶ್ನೆ ಮಾಡಿದೆ. ಅದು ಒಂದು 10 ನಿಮಿಷ ಆಗಷ್ಟಿನ ಆ ಪತ್ರಿ ಒಂದು ದಳ ಬಿದ್ದು ಹೋಗ್ಬಿಟ್ಟಿತ್ತು, ಎಲ್ಲಿ ಹೋಗಿತ್ತು ಅಂತ ಸಿಗಲೇ ಇಲ್ಲ. ಒಂದು ವಾರದ ನಂತರ ಮತ್ತೆ ಈ ಜಾಗದಲ್ಲಿ ಮತ್ತೆ ಮನೆಗೆ ಬಂದು ಮಲಗಿದ್ದೆ. ಮಲಗಿದಾಗ ಅವಾಗ ಪತ್ರಿ ಒಳಗೆ ಬಂದು ಬಿದ್ದಿತ್ತು, ಬನ್ನಿ ಪತ್ರಿ ಬಿಲ್ ಪತ್ರಿ ಒಂದು ವಸ್ತ್ರದಲ್ಲಿ ಬಂದು ಮುಗಿಸ್ಕೊಂಡು ಬಿದ್ದಿತ್ತು ಈ ಜಾಗದಲ್ಲಿ. ನಮಗೆ ಯಾಕೆ ಈ ಥರ ಆಗ್ತೈತಿ ಅಂತೇಳಿ ನಾವು ಆಶ್ಚರ್ಯಪಟ್ಟು ಏನೋ ಒಂದು ದೈವ ಸಂಕಲ್ಪದ ಇರಬೇಕು ಅಂತೇಳಿ ಭಯಪಟ್ಟು ಅದು ಹಾಗೆ ಎತ್ತಿಟ್ಟಿವಿ. ಮತ್ತೆ ಒಂದು ವಾರದ ನಂತರ ದೇವರು ಮತ್ತೆ ಇಲ್ಲಿ ಕನಸಲ್ಲಿ ಬಂದು ಹೇಳ್ತು, ಯುಗಾದಿ ಹಬ್ಬದ ದಿವಸ ನಾನು ಈ ಮೆಟ್ಲುಗಾಲಲ್ಲಿ ಲಕ್ಷ್ಮಿಯಾಗಿ ನೀವು ಅಲ್ಲಿ ಆ ಜಾಗದಲ್ಲಿ ಪೂಜೆ ಮಾಡೋದಕ್ಕೆ ಒಪ್ಕೊಂಡಿದ್ದಕ್ಕೆ ಈ ಜಾಗದಲ್ಲಿ ಬಂದು ವಾಸ ಆಗಿದ್ದೀನಿ, ನನ್ನನ್ನು ಪೂಜೆ ಮಾಡಿರಿ ಅಂತೇಳಿ ಮಧ್ಯಾಹ್ನ ಹೊತ್ತಿನಲ್ಲಿ ಕನಸಲ್ಲಿ ಬಂದು ಹೇಳ್ತು. ಈ ಜಾಗದಲ್ಲಿ ಲಿಂಗು ಇದೆ, ಒಂದು ಬಸವಣ್ಣ ಪಾದ ಇದೆ, ಒಂದು ವಿಷ್ಣು ಪಾದ ಇದೆ, ಹಾಗಾಗಿ ಈ ಜಾಗಕ್ಕೆ ಬಂದು ಆ ಜಾಗದಿಂದ ಲಕ್ಷ್ಮಿಯಾಗಿ ಇಲ್ಲಿ ಮಹಾಲಕ್ಷ್ಮಿಯಾಗಿ ಬಂದು ನೆಲೆಸ್ತೇನೆ ಅಂತೇಳಿ ಕನಸಲ್ಲಿ ಬಂದು ಹೇಳ್ತು. ಹೌದನಾ ಅಂತೇಳಿ ನಾವು ಅದನ್ನೆಲ್ಲ ಮೆಟ್ಲುಗಾಲೆಲ್ಲ ಒಡೆದು ನೋಡಿದಾಗ ಅವಾಗ ಒಂದು ಲಿಂಗು, ಒಂದು ವಿಷ್ಣು ಪಾದ, ಒಂದು ಬಸವಣ್ಣನ ಪಾದ ಎಲ್ಲ ಸಿಕ್ತು. ಸಿಕ್ಕ ತಕ್ಷಣ ಅದನ್ನು ನಾವು ಇಲ್ಲಿ ಒಳಗೆ ಪೂಜೆ ಮಾಡೋದಕ್ಕೆ ಆರಂಭ ಮಾಡಿದ್ವಿ. ಪೂಜೆ ಮಾಡೋಕತ್ಮೇಲೆ ಬರೋಂಥ ಭಕ್ತರಿಗೆಲ್ಲರಿಗೂ ಗೊತ್ತಾಯ್ತು, ಇಲ್ಲಿ ಗ್ರಾಮದವರಿಗೆಲ್ಲ ಅಕ್ಕಪಕ್ಕದವರಿಗೆಲ್ಲ ಯಾಕೆ ಈ ಥರ ಮಾಡಿದಾರೆ ಅಂತೇಳಿ. ಅವಾಗೆಲ್ಲ ಹೇಳಿದ್ವಿ ನಮಗೆ ಹಿಂಗೆ ಆ ಥರ ಆರೋಗ್ಯ ಸಮಸ್ಯೆ ಆಗ್ತಾಯಿತ್ತು, ನಮಗೂ ಕೂಡ ಆರೋಗ್ಯ ಎಲ್ಲರಿಗೂ ತೊಂದರೆ ಆಗ್ತಾಯಿತ್ತು, ಅದಕ್ಕೋಸ್ಕರ ಹಿಂಗೆ ಮೆಟ್ಲುಗಾಲು ಹೊಡೆದೀವಿ, ದೇವ್ರು ಹೇಳಿತ್ತು ಅನ್ನೋಷ್ಟಿನ ಅವರು ಎಲ್ಲರೂ ನಂಬಿ ಎಲ್ಲರೂ ಬಂದು ಅವ್ರಿಗೂ ಕೂಡ ಕೇಳ್ತಾ ಬಂದರು. ಎಲ್ಲರಿಗೂ ಕೂಡ ಆರೋಗ್ಯದಲ್ಲಿ ಅವ್ರು ಏನು ಪ್ರಶ್ನೆ ಕೇಳ್ತಾರೆ ಎಲ್ಲದರಲ್ಲೂ ಒಳ್ಳೇದಾಗ್ತಾ ಬಂತು. ಆ ನಂತರ ಒಂದು ವಾರದ ನಂತರ ನನಗೇನೋ ಒಂಥರ ಮೈಯಲ್ಲೆಲ್ಲ ಜುಮ್ ಅನ್ನಂಗೆ ಆಗೋದು, ಆಕರ್ಷಣೆ ಆಗೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಅಂದರೆ ದೇವರು ಅಂದರೆ ಯಾರ ಮೈ ಮೇಲೂ ಬರಲ್ಲ, ಅವ್ನು ನನ್ನ ಕಣ್ಣು ಮುಚ್ಕೊಂಡು ಕೂತ ತಕ್ಷಣ ಏನೋ ಒಂದು ಸೂಚನೆ ಹೇಳೋದಕ್ಕೆ ತೋರಿಸ್ತಾ ಬಂತು. ಏನದು ಸೂಚನೆ ಅಂತ ಹೇಳಿದ್ರೆ, ಯಾರ ಭಕ್ತರು ಏನಾರ ಪ್ರಶ್ನೆ ಕೇಳಿದ ತಕ್ಷಣ ಅವರಿಗೆ ಹೇಳೋಂಥದ್ದು ಉತ್ತರ. ನನಗೇನಂದರೆ ಮಂತ್ರನೂ ಬರಲ್ಲ, ಏನೂ ಗೊತ್ತಿಲ್ಲ ನನಗೆ ಆ ಥರದ್ದು, ದೇವ್ರ ಪೂಜೆ ಅಂದರೂ ಗೊತ್ತಿರಲಿಲ್ಲ ಹಿಂದೆ. ಇದು ಕಣ್ಣು ಮುಚ್ಕೊಂಡು ಕೂತ ತಕ್ಷಣ ಅವ್ರಿಗೆಲ್ಲರಿಗೂ ಏನು ಸಮಸ್ಯೆ ಇದೆಯೋ ಆ ಸಮಸ್ಯೆ ಬಗ್ಗೆ ಎಲ್ಲರಿಗೂ ಹೇಳೋದಕ್ಕೆ ಆರಂಭ ಆಯಿತು. ಹಿಂದೆ ಏನಾಗ್ತಾಯಿತ್ತು, ಮುಂದೆ ಏನಾಗ್ತಾಯಿತ್ತು, ಅದ್ರ ಎಲ್ಲ ವಿಚಾರಗಳನ್ನು ಅಮ್ಮ ನಮಗೆ ಕಣ್ಣು ಮುಚ್ಚಿದ ತಕ್ಷಣ ತೋರಿಸ್ತಾ ಬಂತು. ತೋರಿದ ತಕ್ಷಣ ಎಲ್ಲರಿಗೂ ಉತ್ತರನೂ ಸಿಗ್ತಾ ಇತ್ತು. ಅವಾಗ ಸಮಸ್ಯೆನೂ ಕೂಡ ಪರಿಹಾರ ಆಗೋದಕ್ಕೆ ಆರಂಭ ಆಗ್ತಾ ಬಂತು. ಒಂದು 15 ದಿವಸ ಆದ ನಂತರ ಅಮ್ಮ ಹೇಳಿತು, ಇವಾಗ ಹಾಗೆ ಕೊಡದಲ್ಲಿ ನನ್ನ ಪೂಜೆ ಮಾಡ್ತಾ ಇದ್ದಿ, ಕಲ್ಲಿನ ವಿಗ್ರಹದಲ್ಲಿ ಅಮ್ಮನ ರೂಪ ಇರೋಂಥ ಒಂದು ಶಕ್ತಿಯನ್ನು ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ತು. ಆ ಪ್ರತಿಷ್ಠಾಪನೆ ಮಾಡಿಸೋದಕ್ಕೆ ಅಂತೇಳಿ ಆರಂಭ ಮಾಡಿದ್ವಿ. ಆರಂಭ ಮಾಡಿದ ತಕ್ಷಣವೇ ನಾವು ಇಲ್ಲಿ ತಡಸನಹಳ್ಳಿ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮಕ್ಕೆ ಹೋಗಿ ಒಂದು ವಿಗ್ರಹ ಮಾಡೋದಕ್ಕೆ ಅಂತೇಳಿ ದುಡ್ಡೆಲ್ಲ ಕೊಟ್ಟು ಹೇಳಿ ಬಂದ್ವಿ, ಅಮ್ಮ ಒಂದು ಲಕ್ಷ್ಮೀ ವಿಗ್ರಹ ಮಾಡಿ ಅಂತೇಳಿ. ಅವ್ರು ಮಾಡ್ತೀವಿ ಅಂತೇಳಿ ಒಪ್ಕೊಂಡ್ರು. ಮಾಡ್ತೀವಿ ಅಂತೇಳಿ ಒಪ್ಕೊಂಡಾದ್ಮೇಲೆ ಒಂದು 7-8 ತಿಂಗಳಾದರೂ ಅವ್ರು ಮಾಡೇ ಇರಲಿಲ್ಲ. ಇನ್ನೊಂದು 15 ತಿಂಗಳು ಮಾತ್ರ ಇತ್ತು ಇಲ್ಲಿ ಲಕ್ಷ್ಮೀ ದೇವಸ್ಥಾನದ ಓಪನಿಂಗ್ ಮಾಡೋದಕ್ಕೆ ಅಂತೇಳಿ ಗುರುಗಳಿಗೆ, ಕಡೆಂದಳ್ಳಿ ಅಜ್ಜರಿಗೆ, ಬಂದಿರೋಂಥ ಭಕ್ತರಿಗೆ ಎಲ್ಲರಿಗೂ ಹೇಳ್ಕೊಂತ ಬಂದಿದ್ದೀವಿ, ಈ ಥರ ಫೆಬ್ರವರಿ 14ಕ್ಕೆ ದೇವ್ರ ಪ್ರತಿಷ್ಠಾಪನೆ ಇದೆ, ಎಲ್ಲರೂ ಬನ್ನಿ ಅಂತೇಳಿ. ಅವರು ದೇವ್ರ ಮೂರ್ತಿನೇ ಮಾಡಿರಲಿಲ್ಲ. ಆವಾಗ ಮಾಡ್ತೇವೆ ಮಾಡ್ತೇವೆ ಅಂತ ಅವ್ರು ಕೊರೋನಾ ಇತ್ತು ಆ ಟೈಮಲ್ಲಿ, ಮಾಡಲೇ ಇಲ್ಲ ಅವಾಗ ದೇವ್ರ ಮೂರ್ತಿಯನ್ನು. ನಮಗೆ ಆಶ್ಚರ್ಯ ಆಗ್ಬಿಡ್ತು, ಹಿಂಗೆ ಮಾಡಿದ್ರೆ ಹೆಂಗೆ ರೀ, ಮತ್ತು ದೇವ್ರ ಮೂರ್ತಿನೇ ಮಾಡಲಿಲ್ಲ ನೀವು, ಮತ್ತು ನಾವು ಹೆಂಗೆ ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂತ ಹೇಳಿದ್ರು. ಅವ್ರು ಇಲ್ಲ, ಮುಂದಿನ ವರ್ಷ ಮಾಡಿಸ್ರಿ ಅಂತ ಹೇಳಿದರು. ಮತ್ತು ಇಲ್ಲಿ ಮನೆಗೆ ಬಂದು ಅಮ್ಮನ ಕಣ್ಣು ಮುಚ್ಕೊಂಡಾಗ ಕೇಳಿದಾಗ ಅವರು ಅಮ್ಮ ಹೇಳ್ತೈತಿ, 21 ದಿವಸದಲ್ಲಿ ನನ್ನ ಮೂರ್ತಿ ಆಗ್ತೈತಿ, ಪ್ರತಿಷ್ಠಾಪನೆ ಮಾಡಿಸ್ರಿ ಅಂತೇಳಿ. ಆವಾಗ ಕಲ್ಲು ಕೂಡ ಇರಲಿಲ್ಲ ಅವ್ರ ಹತ್ರ. ಆನಂತರ ಕೊರೋನಾ ಒಂದೇ ದಿವಸಕ್ಕೆ ಲಾಕ್ಡೌನ್ ಓಪನ್ ಆಯಿತು. ಆನಂತರ ಮರು ದಿವಸನೇ 21 ದಿವಸಕ್ಕೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಸಿದ್ವಿ. ಅವರೇ ಆಶ್ಚರ್ಯಪಟ್ಟರು, 21 ದಿವಸದಲ್ಲಿ ಇಷ್ಟು ದೊಡ್ಡದೊಂದು ಮೂರ್ತಿಯನ್ನು ನಾವು ಕೆತ್ತಿದ್ದೇವೆ ಅಂದರೆ ನಮಗೆ ಭಾಳ ಆಶ್ಚರ್ಯ ಆಗ್ತೈತಿ ಅಂತೇಳಿ. ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆ ಪ್ರತಿಯೊಬ್ಬರು ಭಕ್ತರಿಗೂ ಕೂಡ ಎಲ್ಲದರಲ್ಲಿ ಒಳ್ಳೇದಾಗ್ತಾನೆ ಬರ್ತಾ ಇದೆ ಇವಾಗ. ಅಂದರೆ ಆರೋಗ್ಯ ಸಮಸ್ಯೆ, ಮದುವೆ ಆಗದೆ ಇದ್ದಂಥವ್ರಿಗೆ ಇಲ್ಲಿ ಕರಿಮಣಿ ಮತ್ತು ಕಂಕಣ ದಾರ ಅಂತಂದು ಕಟ್ಟೋದ್ರೆ ವೇಗವಾಗಿ ಲಗ್ನ ಆಗಂಥದ್ದು. ಆರೋಗ್ಯ ಸಮಸ್ಯೆ ಇದ್ದಂಥವರಿಗೆ ತೀರ್ಥ ಅಂತೇಳಿ ಹಾಕ್ತೀವಿ. ಆ ತೀರ್ಥದಿಂದ ವೇಗವಾಗಿ ಆರೋಗ್ಯ ಕೂಡ ಸಮಸ್ಯೆ ಪರಿಹಾರ ಆಗ್ತಿರುತ್ತೆ. ಆನಂತರ ಭೂಮಿ ವಿಚಾರ ಅಂತಂದರೆ ಕೋರ್ಟು ಕಚೇರಿಗೆಲ್ಲ ಬಿದ್ದಿರುತ್ತಲ್ಲ, ಆ ಥರ ಕೋರ್ಟು ಕಚೇರಿಗೆ ಏನಾದರೂ ಭೂಮಿ ಸಮಸ್ಯೆಗಳು ಬಿದ್ದಿದ್ದರೆ ಅವು ಕೂಡ ವೇಗವಾಗಿ ಪರಿಹಾರ ಆಗ್ತಾಯಿದ್ದವು. ಆ ನಂತರದಲ್ಲಿ ಮಾಟ ಮಂತ್ರ ದೋಷ ಅಂತೇಳಿ, ಮಾಟ ಮಂತ್ರ ಅಂತೇಳಿದರೆ ಭಾಳಷ್ಟು ಜನ ಇವತ್ತು ಹೊಟ್ಟೆ ಕಿಚ್ಚಿಗೆ ಭಾಳ ಸಮಸ್ಯೆಗಳನ್ನು ಮಾಡ್ತಿದ್ದಾರೆ. ಅಂದರೆ ಈ ದೇವಸ್ಥಾನದಲ್ಲಿ ಯಾರಿಗೂ ಕೆಟ್ಟದ್ದೇನು ಮಾಡಿಕೊಡಲ್ಲ, ಲಕ್ಷ್ಮಿ ಆಗಿರೋದ್ರಿಂದ ಕೆಟ್ಟದ್ದೇನು ನಡೆಯದೇ ಇರುವಂಥದ್ದು, ಒಳ್ಳೇದು ಮಾತ್ರ. ಯಾರಿಗಾದ್ರೂ ತೊಂದರೆ ಆಗಿದ್ದರೆ, ಆ ಥರ ಏನಾದ್ರು ಸಮಸ್ಯೆಗಳಾದರೆ, ಕಣ್ಣಿನ ದೃಷ್ಟಿ ಆಗಿದ್ದರೆ, ಆ ಥರದ್ದೆಲ್ಲ ದೃಷ್ಟಿ ದೋಷಗಳನ್ನೆಲ್ಲ ತೆಗೆದುಕೊಡ್ತಾ ಇದೆ ಅಮ್ಮ. ವೇಗವಾಗಿ ಅವ್ರಿಗೂ ಕೂಡ ಪರಿಹಾರ ಕೂಡ ಆಗ್ತಾ ಇದೆ. ಆ ನಂತರದಲ್ಲಿ ನಮ್ಮ ಮನೆಯಲ್ಲಿ ಕೂಡ ಎಲ್ಲರಿಗೂ ಆರೋಗ್ಯ ಸಮಸ್ಯೆ ಭಾಳ ಕಾಡಿಸ್ತಾ ಇತ್ತು ಮುಂಚೆ. ಕಾಡಿಸ್ತಾ ಇದ್ದಿದ್ದು ಇವಾಗ ಅಮ್ಮನವರ ಪೂಜೆ ಎಲ್ಲ ಮಾಡ್ತಾ ಬಂದಾಗಿಂದ ನಮಗೂ ಕೂಡ ಎಲ್ಲರಿಗೂ ಒಳ್ಳೇದಾಗ್ತಾ ಇರುವಂಥದ್ದು. ಹಣದ ಸಮಸ್ಯೆ ಕೂಡ ನಿವಾರಣೆ ಆಗ್ತಾ ಇದೆ, ಈ ಥರದ್ದೆಲ್ಲ ಒಳ್ಳೇದಾಗ್ತಾ ಇದೆ. ಆ ನಂತರದಲ್ಲಿ ಹಿಂದೆ ನಾಗವೃಕ್ಷ ಮರ ಕೂಡ ಬೆಳೆದಿದೆ, ಅಂದರೆ ನಾಗಲಿಂಗ ಪುಷ್ಪ ಅಂತೇಳಿ. ಅದು ಎಲ್ಲಿ ಬೆಳೆದೇ ಇರುವಂಥ ಒಂದು ಶಕ್ತಿ ಇದು ಮಠ ಆಗೋ ಉದ್ದೇಶಕ್ಕೋಸ್ಕರನೇನೋ ಈ ಜಾಗದಲ್ಲಿ ಅಮ್ಮನವರು ಒಂದು ವೃಕ್ಷವನ್ನು ಬೆಳೆಸ್ಕೊಂಡು ಆ ಜಾಗದಲ್ಲಿ ಕೂಡ ಒಂದು ಮೆಟ್ಲಲ್ಲಿ ಕಲ್ಲು ಹಾಕಿದ್ದೀವಿ ನಾವು. ಅದು ನಾಗರ ಕಲ್ಲು ಶಕ್ತಿ ಮೂಡಿದೆ ಅದರಲ್ಲಿ. ಒಂದು ಅಮ್ಮ ಬಂದಾಗ ಹೇಳಿದಾಗ ಹೇಳಿತ್ತು ಈ ಥರ ಇದೆ ಶಕ್ತಿ ಅಂತೇಳಿ. ಅದನ್ನು ಕೂಡ ಆ ಜಾಗದಲ್ಲಿ ತೆಗೆದಿಟ್ಟು ಅದನ್ನು ಪೂಜೆ ಮಾಡ್ತಾ ಇದ್ದೀವಿ. ಅದರಿಂದ ಕೂಡ ಇವತ್ತು ಭಕ್ತರಿಗೆ ಭಾಳಷ್ಟು ಒಳ್ಳೇದಾಗ್ತಾ ಇದೆ. ಏನಾದರೂ ಆಕಳಿನಲ್ಲಿ ಹಸುವಿನಲ್ಲಿ ಸಮಸ್ಯೆ ಆಗ್ತಾ ಇದ್ದರೆ, ಹಾಲಿನ ಸಮಸ್ಯೆ ತೊಂದರೆ ಇದ್ದರೆ, ಯಾರಿಗಾದರೂ ಗರ್ಭಕೋಶಗಳ ಸಮಸ್ಯೆ ಇದ್ದರೆ, ಆ ಥರ ನಾಗಹತ್ಯೆಗಳನ್ನು ಮಾಡಿದರೆ, ಸರ್ಪದೋಷಗಳೇನಾದರೂ ಇತ್ತು ಅಂದರೆ ಅಲ್ಲಿ ಬಂದು ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಂಡು ಹೋದರೆ ವೇಗವಾಗಿ ಅವರಿಗೆ ಸಮಸ್ಯೆಗಳು ಪರಿಹಾರ ಆಗ್ತಿರುತ್ತೆ, ಆ ನಾಗದೋಷಗಳಿದ್ದೆಲ್ಲ ಅಂತೇಳಿ.
ನೋಡಿದ್ರಲ್ಲ ವೀಕ್ಷಕರೇ, kanahalli ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಪವಾಡಗಳನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
TV Kannada.